ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಂಜನಗೂಡು ಪರಶುರಾಮರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಯಾರೇ ನಂಜನಗೂಡಿನ ನಂಜುಂಡೇಶ್ವರನ ದರ್ಶನವಾದ ನಂತರ ಪರಶುರಾಮರ ದೇವಾಲಯಕ್ಕೆ ಭೇಟಿ ನೀಡುವ ಪ್ರತೀತಿ ಇದೆ. ಈ ಪರಶುರಾಮ ದೇವಾಲಯ ನಂಜುಂಡೇಶ್ವರನ ದೇವಾಲಯದಿಂದ ಒಂದು ಕಿಲೋಮೀಟರ್ ದೂರದಲ್ಲಿದೆ. ಕಪಿಲಾ ಹಾಗೂ ಕೌಂಡಿನ್ಯ ನದಿಯು ಇಲ್ಲಿ ಹರಿಯುತ್ತದೆ. ಅಂದರೆ ಈ ದೇವಾಲಯ ಕಪಿಲಾ ನದಿಯ ಮುಂದೆ ಇದೆ. ಇದು ತುಂಬ ಜನರಿಗೆ ಈ ದೇವಾಲಯದ ಬಗ್ಗೆ ಮಾಹಿತಿ ತಿಳಿದಿಲ್ಲ. ಪರಶುರಾಮರು ವಿಷ್ಣುವಿನ ಅವತಾರವೆಂದು ಹೇಳಲಾಗುತ್ತದೆ. ಪರಶುರಾಮರು ತನ್ನ ತಾಯಿಯ ಶಿರಚ್ಛೇದನದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಮನಸ್ಸಿನ ಶಾಂತಿಯನ್ನು ಪಡೆದ ಸ್ಥಳ ಇದಾಗಿದೆ. ಈ ಸ್ಥಳದಲ್ಲಿ ಪರಶುರಾಮರು ಆಕಸ್ಮಿಕವಾಗಿ ಶಿವನ ತಲೆಗೆ ಕೊಡಲಿಯಿಂದ ಹೊಡೆದರು. ನಂತರ ಶಿವನು ಇಲ್ಲಿ ದೇವಾಲಯವನ್ನು ನಿರ್ಮಿಸಿ ತಪಸ್ಸು ಮಾಡುವಂತೆ ಕೇಳಿಕೊಂಡನು. ಅಂದಿನಿಂದ ಈ ದೇವಾಲಯ ಪರಶುರಾಮ ದೇವಾಲಯವಾಗಿ ನಿರ್ಮಿತವಾಗಿದೆ. ಹಾಗೆ ನಂಜುಂಡೇಶ್ವರ ದರ್ಶನವಾದ ನಂತರ ಪರಶುರಾಮ ದೇವರ ದರ್ಶನವನ್ನು ಮಾಡಲೇಬೇಕು ಎನ್ನುವ ಪ್ರತೀತಿ ಇದೆ. ನಿಮ್ಮ ಕಷ್ಟಗಳೆಲ್ಲ ಕರಗಬೇಕಾದರೆ ಕಲ್ಲು ಉಪ್ಪು ಮತ್ತು ಬೆಲ್ಲವನ್ನು ನದಿಗೆ ಹಾಕಿದರೆ ನಿಮ್ಮ ಕಷ್ಟ ಕಳೆಯುತ್ತದೆ ಎಂದು ನಂಬಿಕೆ ಇದೆ. ಇಲ್ಲಿ ಬಂದವರು ಪರಶುರಾಮರ ದರ್ಶನ ಪಡೆದ ನಂತರ ತಮ್ಮ ಕಷ್ಟ ಏನಿದೆಯೋ ಅದನ್ನು ದೇವರಿಗೆ ಹೇಳಿ, ಕಷ್ಟ ಹೇಳಿ ಕಷ್ಟ ನಿವಾರಣೆ ಮಾಡು ಎಂದು ಪ್ರಾರ್ಥನೆ ಮಾಡಿ ನದಿಗೆ ಉಪ್ಪು ಬೆಲ್ಲ ಕರಗುವಂತೆ ನಮ್ಮ ಕಷ್ಟಗಳು ಕರಗಲಿ ಎಂದು ನದಿಗೆ ಉಪ್ಪು ಬೆಲ್ಲವನ್ನು ಹಾಕುತ್ತಾರೆ. ಇಲ್ಲಿಗೆ ಒಮ್ಮೆ ನೀವು ಸಹ ಭೇಟಿ ನೀಡಿ ಸ್ನೇಹಿತರೆ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಈ ನಂಜನಗೂಡು ಕ್ಷೇತ್ರಕ್ಕೆ ಭೇಟಿ ನೀಡಿ. ನಂಜುಂಡೇಶ್ವರ ಹಾಗೂ ಪರಶುರಾಮ ದೇವಾಲಯಕ್ಕೆ ಬಂದು ನಿಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ. ನಮ್ಮ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್.